ಕೇಳಿದ್ರು. ಇದನ್ನು ಲೆಕ್ಕ ಕೇಳ್ಯಾರ. In given figure, triangle ODC, ODC, ODC triangle ಅಂದ್ರ ಇದು ಸಿಮಿಲರ್ ಟ್ರಯಾಂಗಲ್ OBA ಅಂತ ಹೇಳ್ತಾರ ಅವ್ರು. OBA ಅಂದ್ರ ಇದು. There are two triangles, that two triangles are similar. ಇಲ್ಲಿ ಎರಡು ತ್ರಿಭುಜಗಳದಾವ, ODC, OBA. ಇವೆರಡು ಟ್ರಯಾಂಗಲ್ಗಳು ಸಿಮಿಲರ್ ಅಂತ ಕೊಟ್ರಿ. ಈಗ ಅವ್ರು ಸಿಮಿಲರ್ ಅಂತ ಕೊಟ್ಟಾಗ angle O equal to angle O, angle B equal to angle B, angle C equal to angle A ಆಗತ್ತೆ. OD upon OB, DC upon BA, OC upon OA ಆಗಬಹುದು. ಅನುರೂಪ ಬಾಹುಗಳ ಅನುಪಾತ. Angle BOC equal to 125. BOC is 125 given. And angle CDO equal to 70 degree. CDO is 70. But the question is DOC. DOC is the one of question. DOC. Second question DCO. DCO. Third question OAB. OAB. There is, ಇದು ಹೆಂಗ್ ಬಿಡಿಸ್ಬೇಕು ಅಂತಂದ್ರ triangle ODC similar triangle OBA. So there is angle O equal to angle O, angle D equal to angle B, angle C equal to angle A. ನಿಮಗದೇ ಪ್ರಶ್ನೆ, angle, what is the angle of A ಅಂತ ಕೇಳಿದ್ದದ. ಸಿ ಎಷ್ಟು ಬರುತ್ತೆ, ಎದ್ದು ಅಷ್ಟೇ ಬರುತ್ತೆ ಅಂತ ಮುಂದೆ ನೋಡೋಣ. There is BOD ಒಂದು ಲೈನ್ ತಗೊಳ್ರಿ, ಸ್ಟ್ರೇಟ್ ಲೈನ್ ಆಗುತ್ತೆ. Angle BOD equal to 180 degree, 180 ಆಗತ್ತೆ. ಯಾಕಂದ್ರ BOD ಏನಾಗುತ್ತೆ, ಸ್ಟ್ರೇಟ್ ಲೈನ್ ಆಗತ್ತೆ. ಅದೊಂದು ಸ್ಟ್ರೇಟ್ ಲೈನ್ ಅಂತ ಬರೀರಿ. ಒಂದು ಸ್ಟ್ರೇಟ್ ಲೈನ್ ಎಷ್ಟು ಡಿಗ್ರಿ ಇರುತ್ತೆ? ಅದಕ್ಕ 180 ಡಿಗ್ರಿ ಇರುತ್ತೆ. ಅದರಾಗ BOC ಕಳೆನು ಇದಿಷ್ಟೇ ಉಳಿತದೆ, DOC ಉಳಿಯುತ್ತೆ. So is therefore angle DOC ಅಂತ, angle DOC equal to 180 minus 125.
180 ಅಂದ್ರ ಇದು ಲೈನ್, ಇದು ಪೂರ್ತಿ ಒಂದ್ ಲೈನ್ ಇದು. ಇದು 180, ಅದ್ರ 125 ಲೆಸ್ ಮಾಡ್ಬೇಕು. ಸೊ is there four 180ದೊಳಗ 125 ಕಳೆದೇವು ಅಂದ್ರ ಐದು, ಎಂಟರಾಗ ಮೂರು ಕಳೆದ್ರ ಐದು, ಸೊನ್ನೆ. ಅಂದ್ರ ಎಷ್ಟು ಡಿಗ್ರಿ ಬರ್ತದು? 55 degree. The first of one question end. ಇದು 55 ಡಿಗ್ರಿ ಐತಿ. ಇಲ್ಲಿ ಎಷ್ಟು ಡಿಗ್ರಿ ಅದಂದಾಗೈತು? 55 ಡಿಗ್ರಿ. ನೆಕ್ಸ್ಟ್ ನಿಮಗೆ ಏನ್ ಕೊಟ್ರು? ಎರಡನೇ ಪ್ರಶ್ನೆ DCO ಅಂತ ಹೇಳ್ತಾನ. DCO ಇದು ಒಂದು ಟ್ರಯಾಂಗಲ್. ಯಾವುದು? DCO is one of the triangle. In triangle DCO there is angle C equal to, it means DCO equal to angle DCO equal to 180 degree. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಕ್ಕೆ ಸಮ ಇರುತ್ತೆ? 180ಕ್ಕ ಸಮ ಇರುತ್ತೆ. ಹಾಗಾದ್ರೆ ಇದು ಒಂದೇ ಕೋನ ಗೊತ್ತಿಲ್ಲ, ಇದು 70 ಕೊಟ್ಟರವರು, ಇದು 55, ಇನ್ನ ಈಗ ನಾವು ಕಂಡು ಹಿಡಿದೀವಿ. There is minus 70, 70 ಕಳಿಬೇಕು, ಮೈನಸ್ 55, 180 ಮೈನಸ್ 5 0 5, ಏಳರಾಗ ಐದು ಕೂಡಿಸ್ರಿ 12, 125 ಆಯ್ತು. 180ರಲ್ಲಿ 125 ಕಳಿಬೇಕು. ಇಲ್ಲ ಅದನ್ನ 180ರ 125 ಕಳೆದ್ರೆ ಎಷ್ಟು ಡಿಗ್ರಿ ಉಳೀತು ಅಂದಂಗ ಐತಲ್ಲಿ 55 ಡಿಗ್ರಿ ಬಂತು. ಯಾವುದು? DCO 55. ಇದೇನದಲ್ಲ DCOನು 55 ಐತಿ. ಇವಾಗ ಮುಂದಿನ ಪ್ರಶ್ನೆ ಏನದ? ಆಂಗಲ್ OAB ಈ ಕೋನ ಬೇಕು. ಈ ಕೋನ ಅಂದಾಗ angle C equal to angle A ಅಂತ ಬರೆದ್ರೆ ನೋಡ್ರಿ ಇಲ್ಲಿ, ಹೌದಲ್ಲ? So is therefore angle C equal to angle A is given ಕೊಟ್ರ. There is angle A equal to ಎಷ್ಟು ಡಿಗ್ರಿ ಆಗುತ್ತೆ? ಸಿ ಎಷ್ಟದ ಅಷ್ಟೇ, ಸಿ ಎಷ್ಟದ 55. ಹಾಗಾದ್ರೆ ಏನು ಎಷ್ಟಾಗುತ್ತೆ? 55 degree. Therefore angle OAB equal to 55 degree. Last answer ಬರೀರಿ. Angle DOC equal to angle DOC equal to 55. Next angle DCO equal to angle DCO equal to DCO equal to 55.
Next, angle OAB equal to 55. ಪ್ರತಿಯೊಂದು ಕೋನಗಳು ಎಷ್ಟು ಅದಾವ ಅಂತ ಅರ್ಥ ಆಗತ್ತೆ. 55, 55, 55 ಬರ್ಕೊಡು. Diagonals AC and BD of a trapezium ABCD with AB parallel DC, AB parallel DC intersect each other at the point of O. Using a similarity criterion for two triangles, show that OA upon OC equal to OB upon OD ಅಂತ ಕೊಟ್ರು. ಏನು? ಡೈಗೋನಲ್ಸ್ ಕರ್ಣಗಳು AC and BD, AC ಮತ್ತು BD ಕರ್ಣಗಳು ಎಲ್ಲಿ? Of a trapezium ABCD. ಒಂದು ABCD trapezium ಅದ, ಅಂದ್ರ ತ್ರಾಪಿಜ್ಯ ಅದ ಅಂತ. ಅದರಲ್ಲಿ AB parallel DC ಅಂತ ಕೊಟ್ರು. AB DCಗೆ ಸಮಾಂತರವಾಗಿದೆ. Intersect each other at the point O. The two diagonals intersect each other at the point O ಅಂತ ಹೇಳಿದ್ರು ಅವರು. ಆ ಡೈಗೋನಲ್ಸ್ AC ಮತ್ತು BD ಏನದಾವಲ್ಲ, ಅವೆರಡು ಪರಸ್ಪರ O ನಲ್ಲಿ ಛೇದಿಸ್ತಾವ ಅಂತ. ಯೂಸಿಂಗ್ ಎ ಸಿಮಿಲಾರಿಟಿ ಕ್ರೈಟೇರಿಯನ್, ನಾವು ಸಮರೂಪ ತ್ರಿಭುಜದ ನಿರ್ಧಾರಕ ಗುಣಗಳೇನದಾವಲ್ಲ ಅದನ್ನ ಬಳಸಿಕೊಂಡು ಸಿಮಿಲಾರಿಟಿ ಅಂತ ಪ್ರೂವ್ ಮಾಡಿ, ಸಮರೂಪತೆ ಅಂತ ಪ್ರೂವ್ ಮಾಡಿ ಆಫ್ ಟು ಟ್ರಯಾಂಗಲ್ಸ್ ಆದ ನಂತರ show that or prove that OA upon OC equal to OB upon OD ಅಂತ ಪ್ರೂವ್ ಮಾಡ್ಬೇಕು ನಾವು. ಇವಾಗ ಇಲ್ಲಿ ಡೈಗ್ರಾಮ್ಸ್ ಅವರು ಕೊಟ್ಟಿರಲ್ಲ. ಮೊದಲು ನಾವೇನ್ ಮಾಡ್ಬೇಕು ಅಂದ್ರ ಡೈಗ್ರಾಮ್ ಅನ್ನ ಸೆಟ್ ಮಾಡ್ಬೇಕು. ಒಂದು ಡೈಗ್ರಾಮ್ ಅನ್ನ ತೆಗಿಬೇಕು. ಇಲ್ಲಿ ಅದೊಂದ ಚಿತ್ರ ತೆಗಿಯೋಣ ಇದಕ್ಕ. A B C D, the two diagonals, AC ಒಂದು ಡೈಗೋನಲ್, BD ಒಂದು diagonal. That two diagonals intersect at the point of O ಅಂತ ಹೇಳ್ಯಾರ ಅವ್ರು. ಅವೆರಡು ವಿಕರ್ಣಗಳು ಎಲ್ಲಿ ಛೇದಿಸ್ತಾವ ಅಂತ ಹೇಳಿದ್ರು? ಓದಲ್ಲಿ ಛೇದಿಸ್ತಾವ ಅಂತ ಹೇಳಿದ್ರು. ನೋಡ್ರಿ, diagonals AC and BD of a trapezium. ಇದು ಒಂದು ಟ್ರಾಪಿಸಮ್, AC ಮತ್ತು BD ವಿಕರ್ಣಗಳು. ಜೊತೆಗೆ ಏನಂತ ಹೇಳಿದ್ರು? AB parallel DC ಅಂತ ಹೇಳಿದ್ರು ಅವರು. AB ರೇಖೆ DC ರೇಖೆ ಏನದ ಅಂತ ಹೇಳ್ತಾರಲ್ಲಿ? ಪ್ಯಾರಲಲ್ ಅದ ಅಂತ ಹೇಳ್ತಾರ. ಎರಡು ಕರ್ಣಗಳು ಓನಲ್ಲಿ ಛೇದಿಸ್ಯಾವ ಅಂತ ಹೇಳ್ಯಾರ. ಸಿಮಿಲಾರಿಟಿಯನ್ನ ಯೂಸ್ ಮಾಡಿಕೊಂಡು ಇವೆರಡು ತ್ರಿಭುಜಗಳೇನದಾವಲ್ಲ ಅವು ಸಿಮಿಲರ್ ಅಂತ ಮಾಡ್ಕೋಬೇಕು, ಸಾಧಿಸ್ಬೇಕು. ಸಾಧಿಸಿ OA upon OC, OB upon OD ಅಂತ ನಾವು ಸಾಧಿಸ್ಬೇಕು. ಹಾಗಾದ್ರ ಇದು ನಿಮ್ಮ ಉತ್ತರ ಬರಬೇಕು ಅಂತಂದ್ರ ನಾವು ಯಾವ ತ್ರಿಭುಜವನ್ನ ತಗೋಬೇಕು ಅನ್ನುವಂಥದ್ದು ಮೊದಲು ಗೊತ್ತು ಮಾಡ್ಕೋಬೇಕು.
ನಾವ್ ಯಾವ್ದನ್ನ ತಗೊಂಡ್ರು ಬರುತ್ತೆ. ನಾಲ್ಕು ಆಗ್ತಾವಲ್ಲಿ ನೋಡ್ರಿ. AOB ಒಂದ್ ಬರುತ್ತೆ, COD ಒಂದ್ ಬರುತ್ತೆ, AOD ಬರುತ್ತೆ, COB ಬರುತ್ತೆ, ADC ಬರುತ್ತೆ, DCB ಬರುತ್ತೆ, ಹೌದಲ್ಲ? ADB ಬರುತ್ತೆ, ACB ಅಂತ ಬರುತ್ತೆ. ಇಷ್ಟೆಲ್ಲ ತ್ರಿಭುಜಗಳದಾವ. ಯಾವ್ದು ತಗೋಬೇಕು? ನಮ್ಮ ಉತ್ತರ ಬರ್ಬೇಕಲ್ಲ. ನಮ್ಮ ಉತ್ತರ ಬರ್ಬೇಕು ಅಂದ್ರ ಮೊದಲು ಯಾವ ತ್ರಿಭುಜವನ್ನ ತಗೊಂಡ್ರ ಬರುತ್ತೆ ಅನ್ನುವಂಥದ್ದು ಕನ್ಫರ್ಮ್ ಮಾಡ್ಕೊಂಡು ಅದೇ ತ್ರಿಭುಜವನ್ನ ತಗೊಂಡು ನಾವು ಸಿಮಿಲಾರಿಟಿ ಒಳಗ ಅದು ಸಮರೂಪ ಅದ ಅಂತ ಪ್ರೂವ್ ಕೊಡ್ಬೇಕು ಮೊದಲ. ಪ್ರೂವ್ ಕೊಟ್ಟ ನಂತರ ಮುಂದೆ ಬಿಡಿಸ್ಲಿಕ್ಕೆ ಬರುತ್ತೆ. ಹಾಗಾದ್ರ ನಮಗೇನಪ್ಪಾ ಇಲ್ಲಿ ಅಂದ್ರ ಇದು ಉತ್ತರ ಬರ್ಬೇಕು. ಹಾಗಾದ್ರ ಅದು ಏನ್ ಕೊಟ್ರು ಅವರು ಅಂತಂದ್ರ OA upon OC ಅಂತ ಕೊಟ್ರು, OB upon OD ಅಂತ ಕೊಟ್ರು. ಹೌದು, ಇಷ್ಟು ಕೊಟ್ಟ ಬಳಕ ನಾವೇನ್ ಮಾಡ್ಬೇಕು ಅಂತಂದ್ರ ಇವುಗಳಿಂದ ಒಂದು ಬರ್ಯಾನು, OAOB ಅಂತ ಬರ್ಯಾನು. ಇಲ್ಲಿ ನಾಲ್ಕು ಅದಾವ, ಒಂದು ತೆಗ್ಯಾನು, AOB ಒಂದು ತ್ರಿಭುಜ ಉಳಿಯುತ್ತೆ. ಆದ AOB ತ್ರಿಭುಜ AOB ಅಂತ ಇಲ್ಲಿ ಅದ ನೋಡ್ರಿ, AOB ಇಲ್ಲಿ ಅದ. ಹಾಗಾದ್ರ ನಾವು ಗುರ್ತಿಸ್ಕೊಳ್ಳೋಣ, ಇದು ಒಂದು ತ್ರಿಭುಜ ತಗೋಬೇಕು ಅಂತ ಆಯ್ತು ಮೊದಲು. ಆ ನಂತರ ಕೆಳಕ್ಕೆ ತೆಗೆದುಕೊಂಡಾಗ OCOD ಅಂತದ, OCOD ಅಂತದ, ಇದ್ರಾಗನು ತೆಗೆಯನು. ಅಲ್ಲಿ ಯಾವ ತ್ರಿಭುಜ ತಗೋಬೇಕು ಎರಡನೇದಾಗಿ ಅಂತಂದ್ರ COD ತ್ರಿಭುಜ ನಾವು ಸೆಲೆಕ್ಟೆಡ್ ಮಾಡ್ಬೇಕು ಅಂತ. ಇವೆರಡು ತ್ರಿಭುಜ ತಗೊಂಡಾಗ ಮಾತ್ರ ನಮಗ ಉತ್ತರ ಬರ್ಲಿಕ್ಕ ಸಾಧ್ಯತೆ ಅದ. ನೋಡ್ರಿ, ನಾ ಹೆಂಗ್ ಗುರುತಿಸ್ಕೊಂಡೆ. AOB ತ್ರಿಭುಜ ಒಂದು ತಗೋಬೇಕು, COD ಇದೊಂದ್ ತಗೋಬೇಕು, ಇದೊಂದ್ ತ್ರಿಭುಜ ತಗೊಂಡು ಇವೆರಡು ಸಿಮಿಲರ್ ಅಂತ ಪ್ರೂವ್ ಕೊಡ್ಬೇಕು. ಇವೆರಡು ಏನಂತ ಪ್ರೂವ್ ಕೊಡ್ಬೇಕು ನಾವಿಲ್ಲಿ? ಸಿಮಿಲರ್ ಅಂತ ಪ್ರೂವ್ ಕೊಡ್ಬೇಕು. ಸಿಮಿಲರ್ ಅಂತ ಪ್ರೂವ್ ಕೊಟ್ಟೆವು ಅಂತಂದ್ರ ಆವಾಗ ಇದು ಬರ್ಲಿಕ್ಕ ಸಾಧ್ಯ. ಹಾಗಾದ್ರ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರ ಬಿಡಿಸ್ಬೇಕಲ್ಲ. ಬಿಡಿಸ್ಬೇಕು ಅಂತಂದ್ರ ABCD is a trapezium ಅಂತ ಕೊಟ್ರು ಅವ್ರು. ಹೌದಾ? ABCD ಏನದ ಅಂದಂಗೈತು, ಒಂದು ಟ್ರಾಪಿಸಮ್ ಅದಲ್ಲಿ. So is therefore AB parallel DC ಅಂತ ಅವರೇ ಕೊಟ್ಟರಲ್ಲಿ. AB parallel DC ಅಂತ ಕೊಟ್ಟರು. The diagonals are intersect at point O ಅಂತ ಹೇಳ್ದ. ಎರಡು ಡೈಗೋನಲ್ಸ್ ಓದಲ್ಲಿ ಇಂಟರ್ಸೆಕ್ಟ್ ಆಗ್ತವ, ಅದು ಸರಿ ಸಮನಾಗಿ ಅಂತ ಹೇಳಿದ್ರು. ಇದು ಕೊಟ್ಟಿದ್ದು. ಇವಾಗ ನಾವ್ ಏನ್ ಮಾಡ್ಬೇಕು? ಇದನ್ನ ಬಿಡಿಸ್ಬೇಕಲ್ಲ. ಇದನ್ನ ಬಿಡಿಸ್ಬೇಕು ಅಂದ್ರ ಎರಡು ತ್ರಿಭುಜಗಳು ತಗೋಬೇಕು ಅಂತ ಹೇಳಿದ್ರಿ. ಹಾಗಾದ್ರ ಇಲ್ಲಿ ಇನ್ ಟ್ರಯಾಂಗಲ್ AOB ಅಂತ ತಗೊಂಡ್ರಿ, AOB ತಗೊಂಡ್ರಿ, COD, In triangle AOB and triangle COD ಅಂತ, ಎರಡು ತ್ರಿಭುಜಗಳಲ್ಲಿ ಅಂತ ಬರದ್ರಿ. There is one of the first point, angle AOB equal to angle COD because vertically opposite angle. ಒಂದು ಸಮ ಆಯ್ತು. Next, angle AOB equal to angle COD because ಅಂತ ಬರಿಬೇಕು, ಯಾಕೆಂದರೆ VOA ಅಂತ ಐತು. ಅಂದ್ರ ಈ ಕೋನಕ್ಕ ಈ ಕೋನ ಸಮ ಅಂತ ಐತಿ. ಇವಾಗ ಒಂದು ಮುಗೀತು. ಆಂಗಲ್ ABO ಅಂತ ತಗೊಳ್ಳೋಣ. ಇದಕ್ಕ ಇದು ಸಮ ಆಗತ್ತೆ ನೋಡ್ರಿ, ಅಲ್ಟರ್ನೇಟ್ ಆಂಗಲ್ ಸಮ ಆಗತ್ತಲ್ಲ. So is because AB parallel DC ಅದ. So is therefore ABO, angle ABO, angle ABO equal to angle <coughs> ಯಾವತ್ತು ತಗೋಬೇಕಾಗತ್ತೆ? ಬಿ ತಗೊಂಡ್ರ ಡಿ ತಗೋಬೇಕಾಗತ್ತೆ, CDO ಅಂತ, ಆಂಗಲ್ CDO ಅಂತ. ಇದಕ್ಕ ಅಲ್ಟರ್ನೇಟ್ ಆಂಗಲ್ ಅಂತ ಕರಿತೀವಿ. ಬರೀಬೇಕಾ ಇಲ್ಲಿ? ಅಲ್ಟರ್ನೇಟ್ ಆಂಗಲ್ ಅಂತ ಬರೀರಿ, ಅಥವಾ ಅದಕ್ಕೆ ಪರ್ಯಾಯ ಕೋನಗಳು ಅಂತ ಕನ್ನಡದಾಗ ಕರಿತೀವಿ. ಇದು ವರ್ಟಿಕಲಿ ಅಪೋಸಿಟ್ ಆಂಗಲ್ ಆಗುತ್ತೆ, ಅದಕ್ಕ ಶೃಂಗಾಭಿಮುಖ ಕೋನಗಳು ಅಂತ ಕರಿತೀವಿ. ಹಂಗಾದ್ರ ಒಂದು ತ್ರಿಭುಜದ ಎರಡು ಕೋನಗಳು ಮತ್ತೊಂದು ತ್ರಿಭುಜದ ಎರಡು ಕೋನಗಳಿಗೆ ಸಮ ಆದಾಗ ಇವೆರಡು ತ್ರಿಭುಜಗಳು ಏನಾಗ್ತಾವಲ್ಲಿ? ಸಮರೂಪ ಆಗ್ತವ. ಮೂರನೇದು ಬರೀಬಹುದು ಅಥವಾ ಬಿಡಬಹುದು. Therefore triangle AOB similar triangle COD ಅಂತ ಹೇಳ್ತೀವಿ. ಕ್ರೈಟೇರಿಯನ್ ಆಫ್ AAA ಅಂತ ಬರೀರಿ, ಅಥವಾ ಎರಡೇ ಸಲ ಏನು ಬರೀಬಹುದು ಅಥವಾ ಮೂರ್ ಸಲನು ಬರೀಬಹುದು. ಕ್ರೈಟೇರಿಯನ್ ಆಫ್ AA ಅಂತ ಯೂಸ್ ಮಾಡಿಕೊಂಡು ಇವೆರಡು ಸಿಮಿಲರ್ ಅಂತ ತಗೊಂಡಿವಿ ನಾವು. ಸಿಮಿಲರ್ ಅಂತ ತಗೊಂಡಾಗ ನಮಗ ಏನ್ ಕೇಳಿದ್ರ ಅವರು ಅಂದ್ರ ಆಂಗಲ್ಸ್ ಕೇಳಿಲ್ಲ, ಸೈಡ್ಸ್ ಕೇಳ್ಯಾರ ಅವರು, ಬಾಹುಗಳ ಕೇಳ್ಯಾರ. ಹಾಗಾದ್ರ ಇದರ ಪ್ರಕಾರ ಬರೆಯೋನು. AO upon CO ಅಂತ ಬರೀತೀವಿ, ಈಕ್ವಲ್ ಟು OB ಅಂತ ಬರೀತೀವಿ, ಅದಕ್ಕೆ OD ಅಂತ ಬರೀತೀವಿ. ಅಥವಾ ಇನ್ನೊಂದು ಬರೆಯೋನು, AB ಅಂತ ಬರೀತೀವಿ, ಅದಕ್ಕ ಅನುಪಾತ CD ಅಂತ ಬರೀತೀವಿ. ಸೊ is there four ನಮಗ್ ಕೊಟ್ಟಿದ್ ಏನ್ ಕೊಟ್ರ ಅವರು ಅಂದ್ರ AO upon CO ಆದ, OB upon OD ಆದ. There four ಅದನ್ನೇ ಫೈನಲ್ ಆಗಿ ಅವ್ರು ಕೊಟ್ಟಿದ್ದು ಸಾಧಿಸ್ಯಾವ ನೋಡ್ರಿ. AO upon CO equal to OB upon OD, OB upon OD ಅಂತ. ಇದನ್ನೇ ನಾವು ಪ್ರೂವ್ ಮಾಡ್ಬೇಕಾಗಿತ್ತು, ಸಾಧಿಸ್ಬೇಕಾಗ್ಲೇ. ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂತ ಪ್ರಶ್ನೆ.
ಏನ್ ಕೊಟ್ರು? In given figure QR upon QS, QR upon QS ಅಂತ ಕೊಟ್ರು, equal to QT upon PR ಅಂತ ಕೊಟ್ರು, QT upon PR ಅಂತ ಕೊಟ್ರು. Next, and angle 1 equal to angle 2 ಕೊಟ್ರು. ಆಂಗಲ್ 1 ಅಂಡ್ ಆಂಗಲ್ 2 ಎರಡು ಏನದಾವ ಅಂತ ಹೇಳಿದ್ರು, ಇವು ಈ ಆಂಗಲ್ ಈ ಆಂಗಲ್ ಸಮ ಅದಾವ ಅಂತ ಹೇಳಿದ್ರು. ಶೋ that, ಸಾಧಿಸ್ರಿ ಅಂತ. Triangle PQS, PQS ಇದು similar triangle TQR similar ಅಂತ ಸಾಧಿಸ್ಬೇಕು. ಯಾವ್ದ್ಯಾವದು? PQS, TQR similar ಅಂತ ಪ್ರೂವ್ ಕೊಡ್ಬೇಕು. ನೋಡೋಣ, ಇಲ್ಲಿ ಕೊಟ್ಟಿದ್ದು QR upon QS ಅಂತ ಕೊಟ್ರು, QT upon PR ಅಂತ ಕೊಟ್ರು. Angle 1 equal to angle 2 ಅಂತ ಹೇಳಿದ್ರು. Angle 1, angle 2, PQR, angle 1 equal to angle 2. Therefore ಅದನ್ನೇ ನಮ್ಗೆ ಅನುಕೂಲ ಆಗಂಗ್ ಬರ್ಕೊಳ್ಳೋಣ. PQR, angle PQR equal to angle PRS. ಇಷ್ಟು ಅವರು ಕೊಟ್ಟಿದ್ದು, ಹೌದಾ? ನೆಕ್ಸ್ಟ್ ಇಲ್ಲಿ ಗಿವನ್ ಆದ ನಂತರ ಪ್ರೂವ್, ಏನ್ ಪ್ರೂವ್ ಮಾಡ್ಬೇಕಾಗ್ಯದ ಅಂದ್ರ ಇಲ್ಲದ ಪ್ರಶ್ನೆ ಅದು. Triangle PQS similar triangle TQR. Next there is proof. ಇವು ಎರಡು ತ್ರಿಭುಜ ತಗೋಬೇಕು ಅಂತ ಐತಿ. ಈಗ ಸಿಮಿಲರ್ ಅಂತ ಕೊಡ್ಬೇಕಾದ್ರ PQS ಎಲ್ಲದ ಅದು ಮೊದಲು ನೋಡೋಣ. PQS ಇದು ಲಕ್ಷ್ಯದಲ್ಲಿ ಇಡಬೇಕು. ತ್ರಿಭುಜ ನಾವು ತಗೊಂಡಿದ್ದು PQS ತಗೊಂಡಿದೀವಿ. ಸಿಮಿಲರ್ ಟ್ರಯಾಂಗಲ್ TQR ಅಂತ ಹೇಳ್ತಾರ ಅವರು. ಇದು ಇದೊಂದು ರೇಖೆ, ಆ ನಂತರ ಇದೊಂದು ರೇಖೆ ಅಂತ. ಒಳಗಿದ್ದಿದ್ದು ಹಳದಿ ಒಂದದಲ್ಲ, PQS similar triangle TQR ಅಂತ ಬಂತು. ಹಾಗಾದ್ರ PQS ಸರಿ, ಇದೇ ಕೋನ. TQR ಅಂದ್ರು ಇದೇ ಕೋನ, ಹೌದಾ? ನೋಡ್ರಿ, ಈಸಿ ಅದ. PQS ಅದೇ ಕೋನಕ್ಕೆ ಹೇಳ್ತೀವಿ. PQS ಅನ್ರಿ, ಇಲ್ಲೇ ಗುರುತಿಸ್ತೀವಿ. PQR ಅಂತನ್ರಿ, ಇಲ್ಲೇ ಬರ್ತೀವಿ. ಹಾಗಾದ್ರೆ ಎರಡು ತ್ರಿಭುಜಗಳಿಗೂ ಆ ಕೋನ ಸಮ ಅಂದಂಗ ಐತಲ್ಲ, ಹೌದಾ? ಕಾಮನ್ ಎಂಗಲ್ ಅಂತ ಬರೀತೀರಿ ನೋಡ್ರಿ. ಸೊ is there four ಮೊದಲು ಇವೆರಡು ತ್ರಿಭುಜ ತಗೊಳ್ಳೋಣ. In triangle PQS and triangle TQR ಅಂತ ಬರ್ಕೋಬೇಕು. ಸಿಮಿಲರ್ ಅಂತ ಬರಲ್ಲ, ಲಾಸ್ಟ್ ಬರುತ್ತೆ. ಇಲ್ಲಿ ಮತ್ತು ಅಂತ ತಗೊಂಡಿದೀವಿ. So is therefore the first of one PQS, angle PQS equal to angle TQR, angle TQR, because that is given. ಅದು ಕೊಟ್ರ, ಲೆಕ್ಕದಾಗ ಕೊಟ್ರಲ್ಲ, ಆಂಗಲ್ 1 ಈಕ್ವಲ್ ಟು ಆಂಗಲ್ ಏನಂತ ಹೇಳಿದ್ರು? ಟೂ ಅಂತ ಹೇಳಿದ್ರು. ಗಿವನ್ ದಲ್ಲಿ ಅಥವಾ ಗಿವನ್ ಬರಲಿಲ್ಲ ಅಂದ್ರ ಅಲ್ಲಿ ನಾವು ಏನಂತ ಬರಿಬಹುದು ಅಂದಂಗಾಯ್ತು? ಕಾಮನ್ ಎಂಗಲ್ ಅಂತ ತಗೊಳ್ರಿ, ತೀರಾ ಗೊತ್ತಾಗ್ಬಿಡುತ್ತೆ. ಸಾಮಾನ್ಯ ಕೋನ, ಕಾಮನ್ ಎಂಗಲ್ ಅಂತ ಬರೀರಿ. ಮುಂದೆ ಜಾಗ ಬೇಕಾಗತ್ತಲ್ಲ, ಅದಕ್ಕೆ ಬರೀಲಿಲ್ಲ ನಾನು. ಕಾಮನ್ ಎಂಗಲ್ ಅಂತ ಬರ್ಕೊಡ್ರಿ, ಸಾಮಾನ್ಯ ಕೋನ. ಒಂದೈತು. ಇದು ಒಂದ ರೆಡಿ ಮಾಡಿ ಇಟ್ಕೊಳ್ಳೋಣ ಇಲ್ಲಿ. ನೆಕ್ಸ್ಟ್ ಮುಂದೆ ಏನ್ ಮಾಡೋಣ ಅಂತಂದ್ರ, ಅವ್ರು ಏನ್ ಕೊಟ್ರ ನೋಡ್ರಿ, angle 1 equal to angle 2 ಕೊಟ್ರ ಅವ್ರು. ಲೆಕ್ಕದಾಗ ಕೊಟ್ರ. ಆಂಗಲ್ 1 ಮತ್ತು ಆಂಗಲ್ 2, ಇವೆರಡೂ ಕೋನಗಳು ಸಮ ಆಗ್ಬೇಕಾಗಿತ್ತು ಅಂದ್ರ ಇವು ಎರಡೂ ಬಾಹುಗಳು ಏನಿರ್ಬೇಕು? ಸಮ ಇರ್ಬೇಕು. ಅದಕ್ಕೆ ನಾವ್ ಏನಂತ ಕರಿತೀವಿ? ಐಸೋಸೆಲಿಸ್ ಟ್ರಯಾಂಗಲ್ ಅಂತ ಕರಿತೀವಿ. ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜದಲ್ಲಿ ಏನಿರುತ್ತೆ ನೋಡ್ರಿ, ಯಾವ ಎರಡು ಬಾಹುಗಳು ಸಮ ಇರ್ತಾವ, ಅದರಿಂದ ಉಂಟಾದ ಎರಡು ಕೋನಗಳು ಏನಿರ್ತಾವ ಅಂದಾಗಾಯ್ತು? ಸಮ ಇರ್ತಾವ. ಗೊತ್ತಿರ್ಬೇಕು, ಐಸೋಸೆಲಿಸ್ ಟ್ರಯಾಂಗಲ್ ಫೀಚರ್ಸ್ ಗೊತ್ತಿರ್ಬೇಕು, ಲಕ್ಷಣ ಗೊತ್ತಿರ್ಬೇಕು. ಇವು ಎರಡು ಬಾಹುಗಳ ಸಮ ಆದ್ರ ಇವು ಎರಡು ಕೋನಗಳ ಸಮ ಇರ್ತಾವ. ಇವು ಎರಡು ಬಾಹುಗಳ ಸಮ ಆದ್ರ ಇವು ಎರಡು ಕೋನಗಳ ಸಮ ಇರ್ತಾವ. ಇವು ಎರಡು ಬಾಹುಗಳ ಸಮ ಆದ್ರ ಇಲ್ಲಿರುವ ಎರಡು ಕೋನಗಳು ಏನಾಗಿರ್ತಾವ? ಸಮ ಇರ್ತಾವ ಅನ್ನುವಂಥದ್ದು ಲಕ್ಷಣ ಅದರದ್ದು. ಯಾವದ್ದು? ಸಮದ್ವಿಬಾಹು ತ್ರಿಭುಜದ್ದು. ಹಾಗಾದ್ರ ಇಲ್ಲಿ ನಮಗೇನದ ಅಂತಂದ್ರ, ಇನ್ ಟ್ರಯಾಂಗಲ್ ಯಾವ ತಗೊಳ್ಳೋಣ ನಾವೀಗ? PQR ಅಂತ ತಗೊಳ್ಳೋಣ. ಟ್ರಯಾಂಗಲ್ PQR, ಇದರಲ್ಲಿ angle 1 equal to angle 2 ಕೊಟ್ಟಾರ ಅವರು. ಆಂಗಲ್ ಎಷ್ಟು ಕೊಟ್ರು? 1 equal to angle 2 ಕೊಟ್ರು. ಇದರಿಂದ ನಮಗೇನ್ ಬರುತ್ತೆ? ಆಂಗಲ್ ಒಂದರಿಂದ ಆಂಗಲ್ ಎರಡು ಸಮ ಅದ ಅಂತಂದ್ರ PQ ರೇಖೆ PR ರೇಖೆಗೆ ಏನದ ಅಂದಂಗಾಯ್ತು? ಸಮ ಅದ. ಸೊ is there four ಅದಕ್ಕೆ PQ equal to ಯಾವುದು ಅಂದ್ರ PR ಅಂತ ಪ್ರೂವ್ ಕೊಟ್ಟೆವು ನಾವು. ಇದು ಅವ್ರು ಕೊಟ್ಟಾರ. ಇದರಿಂದನೇ ನಾವು ಏನ್ ಮಾಡ್ದೆವು? PQ PR ಕ ಸಮ ಇದೆ ಅಂತ ಹೇಳಿದೆವು. ಹಾಗಾದ್ರ ಹಿಂದ್ ಕೊಟ್ಟಿದ್ದು ಇಲ್ಲಿಗೆ ಬರೋಣ ನಾವೀಗ. ಇಲ್ಲಿಗೆ ಬಂದು ಏನ್ ತಗೊಳ್ಳೋಣ ಅಂತಂದ್ರ QR upon QS ಅಂತ ಕೊಟ್ಟಾರ ಅವರು, ಈಕ್ವಲ್ ಟು QT ಅಂತ ಕೊಟ್ಟಾರ, QT upon PR ಅಂತ ಕೊಟ್ಟಾರ ಅವ್ರು. ಇದು ಗಿವನ್. ಅವ್ರು ಕೊಟ್ಟಾರಲ್ಲ, ಇಲ್ಲಿ ಲೆಕ್ಕದಾಗ ಕೊಟ್ಟಾರಲ್ಲ, ಅದೇ ರಿಪೀಟ್ ಮಾಡಿ ನಾ ಅಷ್ಟೇ. ಇಲ್ಲಿ ಕೊಟ್ಟಿದ್ದೆ ಇಲ್ಲಿ ಬರ್ದೇನಿ. ಇಲ್ಲಿ ಏನ್ ಮಾಡೋದು ಇವಾಗ ಅಂತಂದ್ರ QR upon QS ಅಂತ ಅವ್ರು ಕೊಟ್ಟಿದ್ದೇ ಬರ್ಕೊಳ್ಳೋಣ. QR upon QS ಅಂತ ಬರ್ದೀವಿ. ಹಾಗಾದ್ರ QT ಅಂತ ಕೊಟ್ಟರ, QT ಅಂತ ಬರೆಯೋಣ. ಈ PR ಬದಲಿ ನಾವೇನ್ ಮಾಡೋಣ? ಅಲ್ಲಿ PQ ಅಂತ ತುಂಬಿಕೊಳ್ಳೋಣ. PR ತೆಗೆದೇವಿ, ಅದರ ಬದಲಿ ಏನ್ ಮಾಡ್ಕೊಂಡಿದೀವಿ ನಾವು ಇಲ್ಲಿ? PQ ಅಂತ ಬರೆದೆವು. Because ಯಾಕೆಂದರೆ PQ equal to PR ಅಂತ, PR equal to PQ. ನೋಡ್ರಿ, ಅವ್ರು ಕೊಟ್ಟಿದ್ದೇ ಅದು, ಹೌದಾ? QR upon QS equal to QT upon PR ಇಲ್ಲಿ ಕೊಟ್ರು. ಅದನ್ನೇ ಇಲ್ಲಿ ಬರ್ದೀವಿ. ಇದನ್ನೇ ಇಲ್ಲಿ ತಗೊಂಡೋಗಿನಿ. QR upon QS, QR upon QS equal to QT upon PR ಅದ. PR ನಾ ಏನು ಬದಲು ಮಾಡೀನಿ ಇವಾಗ? PQ ಅಂತ ಹಾಕೊಂಡಿನಿ. ಇದು ಒಂದು ಎಂಗಲ್ ಮೊದಲೇ ಸಾಧಿಸೀವಿ ಇಲ್ಲಿ. ಕ್ಯೂ ಈಕ್ವಲ್ ಟು ಕ್ಯೂ ಅಂತ ಕಾಮನ್ ಎಂಗಲ್ ಅಂತ ಸಾಧಿಸೀವಿ. ಈಗ QR upon QS ಅಂದ್ರೆ ಯಾವತ್ ತೋರಿಸ್ತಾ ನೋಡ್ರಿ. QR upon QS ಈ ಸೈಡ್ ಐತಾ? ಇದು ಹೇಳ್ತಾ ನೋಡ್ರಿ. QT upon QP ಬತ್ತಿಲ್ಲ ನೋಡ್ರಿ, ಬಂತ? ನೀವು ಯಾವ ತ್ರಿಭುಜ ತಗೊಂಡ್ರಿ? ಒಂದು ಹಳದಿ ತಗೊಂಡ್ರಿ ನೋಡ್ರಿ. PQS ಅಂತ ತಗೊಂಡ್ರಿ, TQR ಅಂತ ತಗೊಂಡ್ರಿ. ಈ ಕೋನ ಎರಡು ತ್ರಿಭುಜಕ್ಕ ಸಮ ಅಂತ ಹೇಳಿರಿ. ಬಾಹುಗಳು QR upon QS, QT upon PQ ಅಂತ ಸಾಧಿಸಿರಿಲ್ಲ. ಹಾಗಾದ್ರ there four triangle ಯಾವುದು ಅಂದಂಗ ಐತಿ ಇವಾಗ ಕೊಟ್ಟಿದ್ದು? Triangle PQS, triangle PQS similar Angle TQR, TQR criterion ಬರೀಬೇಕಲ್ಲ. ಏನ್ ತಗೊಂಡ್ರಿ ಇಲ್ಲಿ? ಒಂದು ಕೋನ ತಗೊಂಡ್ರಿ. ಇಲ್ಲಿ ಕಾಮನ್ ಆಂಗಲ್ ಒಂದು ತಗೊಂಡ್ರಿ. ಎಷ್ಟು ಬಾಹುಗಳು ತಗೊಂಡ್ರಿ? ಎರಡು ಬಾಹುಗಳು ತಗೊಂಡ್ರಿ. ಹಾಗಾದ್ರ ಒಂದು ಕೋನ ಎರಡು ಬಾಹುಗಳು ಅಂದ್ರ ಯಾವ ಕ್ರೈಟೇರಿಯನ್ ಅಂತ ಬರಿತೀವಿ ಅಲ್ಲಿ? SAS criterion ಪ್ರಕಾರ triangle PQS similar triangle TQR ಅಂತ ಆಯ್ತು. ಗೊತ್ತಾಯ್ತಲ್ಲ? ಬರ್ಕೊಳ್ಳಿ.